ಬಾಂಗ್ಲಾದೇಶದಲ್ಲಿ ಹಿಂದುಗಳ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯ ಖಂಡಿಸಿ ಹಿಂದು ಹಿತ ರಕ್ಷಣಾ ವೇದಿಕೆಯಿಂದ ಶಿರಾದಲ್ಲಿಂದು ಬೃಹತ್ ಪ್ರತಿಭಟನೆ.
ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ದಾರುಣ ಹತ್ಯೆ ಮತ್ತು ಅತ್ಯಾಚಾರಗಳ ವಿರುದ್ಧ ಅಲ್ಲಿನ ಸರ್ಕಾರ ಯಾವುದೇ ರೀತಿಯ ಹಿಂದೂಗಳಿಗೆ ರಕ್ಷಣೆ ಇಲ್ಲದ ಕಾರಣ ಇಡೀ ದೇಶದಲ್ಲಿ ಈ ದಿನ ಕೇಂದ್ರ ಸರ್ಕಾರವನ್ನ ಜಾಗೃತಿಗೊಳಿಸುವ ಹಿನ್ನೆಲೆ ಮತ್ತು ಅಂತಾರಾಷ್ಟ್ರೀಯ ಜಾಗೃತಿಯ ಹಿನ್ನೆಲೆಯಲ್ಲಿ ಅಲ್ಲಿ ಬಂಧಿಸಿರುವ ಚಿನ್ಮಯ ಸ್ವಾಮೀಜಿಗಳ ಬಿಡುಗಡೆಯನ್ನ ಕೋರಿ ಇಡೀ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಗೆ ನಮಗೆ ವಿಶೇಷ ಉಪಸ್ಥಿತರಿರ್ತಕ್ಕಂಥದ್ದು ನಮ್ಮ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಸಂಘ ಚಾಲಕರು ಆಗಿರತಕ್ಕಂತಹ ಶ್ರೀಯುತ ಜೆ ಪಿ ಜಯಪ್ರಕಾಶ್ ಅವರು ಆಗಮಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಪ್ರತಿಭಟನೆಯ ಮಹತ್ವದ ಕುರಿತು ತುಮಕೂರು ವಿಭಾಗದ ಹಿಂದೂ ಧರ್ಮ ಜಾಗರಣ ವೇದಿಕೆಯ ವಿಭಾಗ ಸಂಯೋಜಕರಾಗಿರ್ತ ಶ್ರೀಯುತ ಜಗದೀಶ್ ಇದ್ದಾರೆ. ನಮ್ಮನ್ನೆಲ್ಲ ಕುರಿತು ಶ್ರೀ ಜಗದೀಶ್ ಅವರು ದಿಕ್ಸೂಚಿ ಭಾಷಣ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೀನಿ.
ಬಾಂಗ್ಲಾದೇಶದ ಮುಸಲ್ಮಾನರ ಏನ್ ದೌರ್ಜನ್ಯ ದಬ್ಬಾಳಿಕೆ ಇದೆ, ಅದು ಕೇವಲ ಬಾಂಗ್ಲಾದೇಶದಲ್ಲಿ ಮಾತ್ರ ಅಲ್ಲ, ನಮ್ಮ ಭಾರತದಲ್ಲೂ ಕೂಡ ನಡೀತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನಲ್ಲಿ ನಾವು ಬಿಹಾರಿಗಳು, ನಾವು ಅಸ್ಸಾಂನವರು ಅಂತ ಹೇಳ್ಕೊಂಡು ಬಂದ್ರು. ವಿರಾಜಪೇಟೆಯ ತಾಲೂಕಿನಲ್ಲಿ ಕಾಫಿ ತೋಟದಲ್ಲಿ ಕೆಲಸಕ್ಕೆ ಅಂತ ಸೇರ್ಕೊಂಡ್ರು. ಅಲ್ಲಿಯ ಮಾಲೀಕ, ತೋಟದ ಮಾಲೀಕ ಸಂಬಳ ಕೊಡೋದು ಎರಡು ದಿವಸ ತಡ ಆಗಿದ್ದಕ್ಕೆ ಆ ತೋಟದ ಮಾಲೀಕನ ಗೇಟ್ಗೆ ಬಾಂಬ್ ಬಿಟ್ಟು ಉಡಾಯಿಸಿದ್ರು. ಅವ್ರನ್ನ ಮೂಲ ತನಿಖೆ ಮಾಡಿ ನೋಡಿದಾಗ ಅವರು ಬಾಂಗ್ಲಾದೇಶದ ಮುಸಲ್ಮಾನರು ಅಂತ ಗೊತ್ತಾಯ್ತು. ಬೆಂಗಳೂರಿನಲ್ಲಿರ್ತಕ್ಕಂಥ ಮಹದೇವಪುರ ಐದು ಸಾವಿರ ಬಾಂಗ್ಲಾದೇಶಿ ಮುಸಲ್ಮಾನರಿದ್ದಾರೆ. ಕೆ ಆರ್ ಪುರಂ ಅಲ್ಲಿ ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಬಾಂಗ್ಲಾದೇಶಿ ಮುಸಲ್ಮಾನರಿದ್ದಾರೆ. ಅವರ ನಡುವೆ ನಾವ್ ಯಾವತ್ತಾದ್ರೂ ರೊಚ್ಚಿಗೆದ್ದಿದೀವಾ ಅಥವಾ ಪ್ರತಿಭಟನೆ ಮಾಡಿದೀವಾ ಅಥವಾ ಅವ್ರ ಮೇಲೆ ದೌರ್ಜನ್ಯ ಮಾಡಿದೀವಾ? ಆದ್ರೆ ಇವತ್ತು ಎಲ್ಲದಕ್ಕೂ ಕೂಡ ಹಿಂದೂಗಳನ್ನ ಹೊಣೆಗಾರಿಕೆ ಮಾಡ್ತಿರೋದು ಯಾಕೆ? ಇದು ಅಂತಾರಾಷ್ಟ್ರೀಯ ಪಿತೂರಿ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ಸಂಗತಿ. ಇಡೀ ಜಗತ್ತನ್ನೇ ಇಸ್ಲಾಮೀಕರಣ ಮಾಡ್ತೀವಿ ಅಂತ ಹೊರಟಿರ್ತಕ್ಕಂಥ ಏನು ಈ ಮುಸ್ಲಿಂ ಮೂಲಭೂತವಾದಿಗಳೇನಿದ್ದಾರೆ, ಇವರ ಸಂಚೆಯ ಭಾಗವೇ ಇವತ್ತು ಹಿಂದೂಗಳ ದಮನ ನೀತಿ. ನಮ್ಮಲ್ಲೂ ಕೂಡ ನಾವು ಯೋಚನೆ ಮಾಡಬೇಕು, ದೇಶ ಉಳಿಬೇಕು, ಧರ್ಮ ಉಳಿಬೇಕು ಅಂದ್ರೆ ನಾವು ಹಿಂದೂಗಳು ಒಗ್ಗಟ್ಟಾಗ್ಲೇಬೇಕು. ದೇಶ ಉಳಿಲಿಲ್ಲ ಅಂದ್ರೆ ನಿಮ್ ಜಾತಿಗೆಲ್ಲಿದೆ ಕಿಮ್ಮತ್ತು? ಇವತ್ತು ಹಿಂದೂಗಳು ಒಗ್ಗಟ್ಟಾಗದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ಕೇರಳ ನಮ್ ಕೈ ತಪ್ಪಿ ಹೋಗ್ತಾ ಇದೆ, ಅಸ್ಸಾಂ ನಮ್ ಕೈ ತಪ್ಪಿ ಹೋಗ್ತಾ ಇದೆ, ಆ ಏನು ಪಶ್ಚಿಮ ಬಂಗಾಳ ನಮ್ ಕೈ ತಪ್ಪಿ ಹೋಗ್ತಾ ಇದೆ, ತೆಲಂಗಾಣ ನಮ್ ಕೈ ತಪ್ಪಿ ಹೋಗ್ತಾ ಇದೆ. ಹಿಂದೂಗಳು ಇನ್ನೂ ಜಾಗೃತಿ ಆಗದೆ ಹೋದ್ರೆ, ಉತ್ತರ ಪ್ರದೇಶ ಇವತ್ತು ಯಾವ ರೀತಿ ಸ್ಥಿತಿಗೆ ಬಂದಿದೆ, ಇನ್ನೂ ಹಿಂದೂಗಳು ನಾವು ಒಗ್ಗಟ್ಟಾಗದೆ ಹೋದ್ರೆ ಈ ದೇಶವನ್ನ ಉಳಿಸ್ಕೊಳ್ಳೋಕೆ ನಾವು ತುಂಬಾ ಕಷ್ಟಪಡ್ಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಹಿಂದೂ ಮನೆ ಮನೆಗಳಿಂದಲೂ ಕೂಡ ಒಬ್ಬೊಬ್ರು ಸಮಾಜಕ್ಕೋಸ್ಕರ ಆಚೆ ಬರ್ಬೇಕಾಗಿದೆ. ಆ ಮೂಲಕ ನಾವು ಹಿಂದೂಗಳು ಒಗ್ಗಟ್ಟಾಗಬೇಕು, ದೇಶವನ್ನ ಉಳಿಸ್ಕೊಳ್ಬೇಕು, ಧರ್ಮವನ್ನ ಉಳಿಸ್ಕೊಳ್ಬೇಕು. ಜೊತೆಗೆ ಈ ದೇಶದಲ್ಲಿ ಇರ್ತಕ್ಕಂಥ ಏನ್ ನಾವು ಹಿಂದೂಗಳಿದ್ದೀವಿ, ನಮ್ಮ ಜನಸಂಖ್ಯೆಯಲ್ಲಿ ಇಳಿಮುಖವನ್ನ ಕಾಣ್ತಾ ಇದ್ದೀವಿ. ನಮ್ಮ ಸಂಘದ ಹಿರಿಯ ಸರಸಂಘ ಚಾಲಕರು ಕರೆಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಬ್ಬ ವ್ಯಕ್ತಿ ಹಿಂದೂ ಕೂಡ ಕನಿಷ್ಠ ಮೂರು ಮಕ್ಕಳನ್ನಾದ್ರೂ ಮಾಡ್ಕೊಳ್ಬೇಕು. ನಮ್ಮ ಹಿಂದೂಗಳ ದುಸ್ಥಿತಿ ಇವತ್ತು ಆ ರೀತಿ ಬಂದಿದೆ. ಒಂದು ಎರಡು ಮಕ್ಕಳಿಗೆ ನಾವು ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ. ನಾವು ಹಿಂದೂಗಳು ಏನು ಮಕ್ಕಳನ್ನ ಹೆಚ್ಚು ಮಾಡ್ಕೊಳ್ಬೇಕಾದ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಪ್ರತಿಯೊಬ್ಬ ಹಿಂದೂನು ಕೂಡ ಕನಿಷ್ಠ ಮೂರು ಮಕ್ಕಳನ್ನಾದ್ರೂ ಪಡ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಹಿಂದೂಗಳ ಅವನತಿ ನಿಶ್ಚಿತ, ಹಿಂದೂಗಳ ಅವನತಿ ನಿಶ್ಚಿತ. ಜೊತೆಗೆ ಹಿಂದೂಗಳು ಒಗ್ಗಟ್ಟಾಗ್ಲೇಬೇಕಾದಂತ ಪರಿಸ್ಥಿತಿ ಬಂದಿದೆ. ಮಾಡು ಇಲ್ಲವೇ ಮಡಿ ಸ್ಥಿತಿ ಇವತ್ತು ನಮ್ದು. ಇನ್ನೂ ನಾವು ಜಾಗೃತರಾಗದೆ ಹೋದ್ರೆ ಒಂದು ಕಡೆ ಮತಾಂತರ, ಇನ್ನೊಂದು ಕಡೆ ಜಿಹಾದ್ಗಳು. ಏನು ಐದು ಜಿಹಾದ್ಗಳನ್ನು ಹೇಳ್ತೀವಿ, love jihad, land jihad, economic jihad, population jihad, ಈ ರೀತಿಯಲ್ಲಿ ಜಿಹಾದ್ಗಳ ಮೇಲೆ ಜಿಹಾದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಜಾತಿ ಜಾತಿಗಳಾಗಿ ಏನ್ ವಿಭಜನೆ ಆಗ್ತಾ ಇದ್ದೀವಿ. ಹಿಂದೂಗಳಾಗಿ ಒಗ್ಗಟ್ಟಾಗದೆ ಹೋದ್ರೆ ಇದನ್ನು ಈ ಭಾರತವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಕಷ್ಟ ಇದೆ. ಹಾಗಾಗಿ ಇವತ್ತೇನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಇದಕ್ಕಿಂತ ಭಿನ್ನ ಏನಿಲ್ಲ. ಹಾಗಾಗಿ ನಾವು ಜಾಗೃತರಾಗಬೇಕು. ಪ್ರತಿಯೊಬ್ಬ ಹಿಂದೂ ಮನೆ ಮನೆಗೂ ನಾವು ಈ ಸಂದೇಶವನ್ನ ತಿಳಿಸ್ಬೇಕು, ಆ ಮೂಲಕ ಒಂದಾಗಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.
ಅಭಿ ಅಭಿ ಅಭಿಷೇಕ್.
ಹಿಂದೂಗಳ ವಿರುದ್ಧ ಧೋರಣೆ ತೋರಿಸಿದ್ರು ಅದನ್ನ ನಾನು ಸರ್ಕಾರದ ಗಮನಕ್ಕೆ ತಿಳಿಸ್ತೇನೆ. ಎರಡನೇದು, ಈ ಕೋರ್ಟ್ ಸುತ್ತಮುತ್ತ, ಕೋಟೆ ಸುತ್ತಮುತ್ತ ಏನು ಅನಧಿಕೃತ ಅಂತ ಹೇಳಿದರೆ ಖಾತೆಯನ್ನು ಮಾಡ್ತಾ ಇದಾರೆ, ಅದನ್ನೇ ನಾನು ಇವ್ರ ಗಮನಕ್ಕೆ ತರ್ತೇನೆ. ಏನೋ ಇದ್ರು ಲೀಗಲಿನೇ ಆಗ್ಬೇಕು, ಯಾವುದು ಅನಧಿಕೃತದಿಂದ ಏನೂ ಆಗ್ಬಾರ್ದು. ಆ ಲೀಗಲ್ ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ಅದೇನಾಗತ್ತೆ ಅದನ್ನ ಮಾಡಿ ಅಂತ ಕಮಿಷನರ್ಗೂ ನಾನೊಂದು ತಿಳಿಸ್ತೇನೆ. ಆಮೇಲೆ ಮೂರನೇದು, ಕಲ್ಲು ಗಣಿಗಾರಿಕೆಯಿಂದ ಆ, ಹನುಮಂತನ ದೇವಸ್ಥಾನಕ್ಕೆ ಅದೇನು ಇದು ಮಾಡ್ತಾ ಇದೆ, ನಿಮ್ದೆಲ್ಲ ಹಾ ನಿಮ್ದೆಲ್ಲ ವಿರೋಧ ಇದೆ ಅಂತ ಹೇಳಿ ನಾನು ಇದನ್ನ ಡಿ ಸಿ ಅವ್ರ ಗಮನಕ್ಕೂ ತರ್ತೇನೆ. ಮೇನ್ ಅದನ್ನಲ್ಲೇ ಡಿಸಿಷನ್ ತಗೋಬೇಕಾಗತ್ತೆ. ಇವು ಮೂರುನು ನಾನು ಡಿ ಸಿ ಅವ್ರ ಮೂಲಕ ಆ, ತಲುಪಿಸ್ತೇನೆ ಅಂತ ಹೇಳಿ ತಮ್ಮ ಮೂರು ಬೇಡಿಕೆಗಳನ್ನು.
ಧನ್ಯವಾದಗಳು. ಜೈ ಶ್ರೀರಾಮ್.